ಇನ್ನು ಕನ್ನಡದ ಸ್ಟಾರ್ ನಾಯಕಿ ನಟಿ ಆಗಿ ಗುರುತಿಸಿಕೊಂಡಿದ್ದಂಥ ಅದ್ಭುತವಾದ ಕಲಾವಿದ ಅಂತ ಹೇಳ್ಬೋದು. ಇಂಥ ರೇಖಾ ಅವರು ಇದೀಗ ವಿಧಿವಶರಾಗಿದ್ದಾರೆ. ಅದು ಕೂಡ ಕಾರ್ ಅಪಘಾತದಲ್ಲಿ ವಿಧಿವಶರಾಗಿದ್ದಾರೆ. ಇನ್ನು ಇವರ ಜೊತೆ ಇಬ್ಬರು ಪತ್ರಕರ್ತರು ಕೂಡ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಸದ್ಯ ಈ ಅಪಘಾತ ಈಗ ಚೆನ್ನೈನಲ್ಲಿ ನಡೆದಿದೆ ಅಂತ ಹೇಳ್ಬೋದು. ಇನ್ನು ಇವರು ಕನ್ನಡದಲ್ಲಿ ಮಂಗಳಗೌರಿ ಮದುವೆ ಮತ್ತು ಚರಣದಾಸಿ ಸೀರಿಯಲ್ನಲ್ಲಿ ಕೂಡ ಕಾಣಿಸಿಕೊಂಡಿದ್ದರು. ಇನ್ನು ಸಾಕಷ್ಟು ಹೆಸರು ಮಾಡಬೇಕು ಅಂತ ಕನಸುಗಳನ್ನು ಹೊತ್ಕೊಂಡಿದ್ದಂಥ ರೇಖಾ ಸಿಂಧು ಅವರು ಇದೀಗ ವಿಧಿವಶರಾಗಿರುವಂಥ ನಟಿ. ಇನ್ನು ಕೇವಲ 24ನೇ ವಯಸ್ಸಿನಲ್ಲಿ ಈ ದುರಂತ ಅಂತ್ಯವನ್ನು ಕಂಡಿದ್ದಾರೆ. ಮತ್ತು ಈ ದುರ್ಘಟನೆ ನಡೆದಿರೋದು ಬೆಳಗಿನ ಜಾವ 4:30ರಲ್ಲಿ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಈ ಸಂದರ್ಭ ರೇಖಾ ಸಿಂಧು ಅವರು ಕುಡಿತಕ್ಕೆ ಒಳಗಾಗಿದ್ದರು, ತುಂಬಾ ಕುಡಿದಿದ್ರು ಅಂತ ಸಹ ಹೇಳಲಾಗ್ತದೆ. ಇನ್ನು ಅವರೇ ಡ್ರೈವ್ ಕೂಡ ಮಾಡಿದರು. ಓವರ್ ಸ್ಪೀಡಾಗಿ ಈ ಘಟನೆ ನಡೆದಿದೆ. ಡಿವೈಡರ್ಗೆ ಹೊಡೆದಂಥ ಪರಿಣಾಮವಾಗಿ ಕಾರ್ ಪಲ್ಟಿಯಾಗಿ 5 ಜನದಲ್ಲಿ 3 ಸ್ಥಳದಲ್ಲಿ ಕೊನೆ ಸೆಳೆದಿದ್ದರೆ ಇಬ್ಬರ ಸ್ಥಿತಿ ಗಂಭೀರವಾಗಿದೆ ಅಂತ ಹೇಳಲಾಗುತ್ತೆ. ಇನ್ನು ರೇಖಾ ಸಿಂಧು ಅವರು ಸಾಕಷ್ಟು ಸೀರಿಯಲ್ಗಳೆಲ್ಲ ಮಾಡಿದರು. ಇತ್ತೀಚೆಗೆ ಲವ್ವಲ್ಲೂ ಕೂಡ ಬಿದ್ದಿದ್ರು. ಇದೇ ಸಂದರ್ಭದಲ್ಲಿ ಇತ್ತೀಚೆಗೆ ಡ್ರಿಂಕ್ಸ್ ಕೂಡ ಜಾಸ್ತಿ ಮಾಡ್ತಾರೆ ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ಈ ಘಟನೆ ನಡೆದಿದೆ ಅಂತಲೂ ಹೇಳಲಾಗ್ತದೆ. ಏನೇ ಇರಲಿ, ಇವರ ಆತ್ಮಕ್ಕೆ ಶಾಂತಿ ದೊರಕಲಿ. ಧನ್ಯವಾದ.